ಇತ್ತು ಪ್ರೆಸಿಡೆಂಟ್.
ನಮಸ್ಕಾರ, ತಮಗೆ ಸ್ವಾಗತ. ಇವತ್ತು ನಮ್ಮ ಕಾಂಗ್ರೆಸ್ ಕಚೇರಿಗೆ ಬಂದಿರೋದು ತುಂಬ ಸಂತೋಷ. ಯಾವ ವಿಷಯದಕ್ಕೆ ತಾವು ಬಂದಿದ್ದೀರಿ ಅಂತ ತಿಳ್ಕೊಬೋದಾ?
ಏನಿಲ್ಲ ಸರ್, ನಗರಸಭೆ ಎರಡನೇ ಅವಧಿಗೆ ಚುನಾವಣೆ ನಡೀತಾ ಇದೆ.
ಹಾಂ, ಓಕೆ ಓಕೆ.
ನಿಮ್ಮ ಪಕ್ಷದಿಂದ
ಈಗ ಸೋಮವಾರ ಇಪ್ಪತ್ತಾರು ಎಂಟು ಇಪ್ಪತ್ನಾಲ್ಕರ ಸೋಮವಾರ ಚುನಾವಣೆ ಸರ್ಕಾರದ ವತಿಯಿಂದ ನಿಗದಿಯಾಗಿದೆ. ಅದಕ್ಕೆ ನಾವು ಸುಮಾರು ಒಂದು ಹದಿನೈದು ದಿವಸ ಮುಂಚಿತವಾಗಿ ನಮ್ಮ ಎಲ್ಲ ಸದಸ್ಯರನ್ನು, ಬೆಂಬಲಿತ ಸದಸ್ಯರನ್ನೆಲ್ಲ ಕರೆದು ಯಾರು ಮಾಡಬೇಕು ಅಂತ ಇಂಡಿವಿಜುವಲ್ ಆಗಿ ಒಪಿನಿಯನ್ ತೊಗೊಂಡಿದ್ದೀವಿ. ಮತ್ತು ನಮ್ಮ ನಾಯಕರಾದಂಥ ಕೊತ್ತೂರು ಮಂಜುನಾಥ್ ಅವ್ರನ್ನ ಮತ್ತು ಆದಿನಾರಾಯಣ ಅವ್ರನ್ನ ಕೂಡ ಈ ವಿಷಯದಲ್ಲಿ ಚರ್ಚಿಸಿ, ಅವರೊಂದಿಗೆ ಚರ್ಚಿಸಿ ಯಾರನ್ನ ಅಭ್ಯರ್ಥಿ ಮಾಡಬೇಕು ಅಂತ ಒಂದು ತೀರ್ಮಾನಕ್ಕೆ ಬಂದರು. ಅವರೆಲ್ಲರ ಸಲಹೆ ಮೇರೆಗೆ ಪ್ರತಿಯೊಬ್ಬ ಮುನ್ಸಿಪಲ್ ಕೌನ್ಸಿಲರನ್ನು ಇಂಡಿವಿಜುವಲ್ ಆಗಿ ಕರೆದು ಅವರ ಅಭಿಪ್ರಾಯ ತಗೋಬೇಕು ಅಂತ ಹೇಳಿದ್ರು. ಅವಾಗ ಅಭಿಪ್ರಾಯ ತಗೊಂಡಾಗ ನಮ್ಮ ಪಕ್ಷದವರು ಮತ್ತು ಇಂಡಿಪೆಂಡೆಂಟು ಮತ್ತು ಬೆಂಬಲಿತ ಎಲ್ಲರೂ ಹದಿನೆಂಟು ಜನ ಸದಸ್ಯರು ಶ್ರೀಮತಿ ಶಬಾನಾ ಬೇಗಂ ಕೊಮ್ ಅಮಾನುಲ್ಲಾರವರ ಹೆಸರನ್ನು ಸೂಚಿಸಿರ್ತಾರೆ. ಅದನ್ನು ನಮ್ಮ ಹೈಕಮಾಂಡ್ ಹೈಕಮಾಂಡ್ ಮುಂದೆ ಇಟ್ಟು ಈ ರೀತಿ ಸದಸ್ಯರೆಲ್ಲ ಈ ರೀತಿ ಹೇಳಿದ್ದಾರೆ, ಶಬಾನಾ ಬೇಗಂ ಅವ್ರನ್ನ ಎರಡನೇ ಅವಧಿಗೆ ಉಪ ಅಧ್ಯಕ್ಷರನ್ನಾಗಿ ಮಾಡಬೇಕು ಮತ್ತು ಉಪಾಧ್ಯಕ್ಷರನ್ನಾಗಿ ಸರಳಾ ನವೀನ್ ಅವರನ್ನು ಮಾಡಬೇಕು ಅಂತೇಳಿ ತೀರ್ಮಾನ ಮಾಡ್ತೀವಿ.
J D S.
ಹಾಂ,
ಸರಳ ನಮ್ಮ ಜೆ ಡಿ ಎಸ್.
ಇಲ್ಲ, ಅವರೆಲ್ಲ ಚುನಾವಣೆಯಲ್ಲಿ ಪಾರ್ಲಿಮೆಂಟ್ ಎಲೆಕ್ಷನಲ್ಲಿ ನಮ್ಮ ಜೊತೆಲಿ ಬಂದು ಚುನಾವಣೆ ಮಾಡಿದ್ರು, ನಮ್ಮ ಜೊತೆಲಿ ಇದ್ದಾರೆ ಅವರು. ಈಗ ಇಲ್ಲೇನಾಗಿದೆ, ಕೆಲವು ಮಿಕ್ಸಪ್ಗಳಾಗಿದ್ದಾವೆ. ನಮ್ಮ ಕಡೆ ಇರೋರು ಆ ಕಡೆ ಹೋಗಿದ್ದಾರೆ, ಈಗ ಆ ಕಡೆ ಇರೋರು ಈ ಕಡೆ ಬಂದಿದ್ದಾರೆ, ಎಲ್ಲ ಆಗ್ಬಿಟ್ಟು ಇದಾಗಿದೆ. ನಮ್ಮ ತಾಲೂಕಲ್ಲಿ ಅಂಥ ಬೇರೆ ತಾಲೂಕು ಹಂಗಿಲ್ಲ. ನಮ್ಮ ತಾಲೂಕಲ್ಲಿ ಇಂಥವೆಲ್ಲ ಸರ್ವಸಾಮಾನ್ಯವಾಗಿ ಆಗ್ತಾ ಇರ್ತವೆ.
ನೀವು ಆಲ್ರೆಡಿ ನೀವು ನಿಗದಿ ಮಾಡಿಬಿಟ್ಟಿದ್ದೀರ ಯಾ ಅಧ್ಯಕ್ಷರು?
ಹೌದು, ಇದು ಯಾವುದೇ ಇದರಲ್ಲಿ ಗೊಂದಲ ಇಲ್ಲ. ಸ್ಪಷ್ಟವಾಗಿ ಹದಿನೆಂಟು ಜನ ಸದಸ್ಯರುಗಳು ಏಕಾಭಿಪ್ರಾಯವಾಗಿ ಹೇಳಿದ್ದಾರೆ. ಆ ಜೊತೆಗೆ ನಮ್ಮ ಹೈಕಮಾಂಡು ಸಹ ಅದನ್ನು ಒಪ್ಪಿ ಹೌದು ಅವ್ರು ಮಾಡಬೇಕು ಅಂತೇಳಿ, ಸೀನಿಯರು ಅಮಾನುಲ್ಲಾ ಅವರು ಅಂತೇಳಿ. ನನ್ನ ಜೊತೆ ಈಗ ಅಮಾನುಲ್ಲಾ ಅವರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬೇರೆ ಇದ್ದಾರೆ. ಆಮೇಲೆ ಎಲ್ಲ ಸದಸ್ಯರ ಒಲವು ಅವ್ರ ಕಡೆ ಇದೆ. ಉತ್ತಮವಾದಂಥ ವ್ಯಕ್ತಿ, ಒಳ್ಳೆ ಕೆಲಸ ಮಾಡ್ತಾರೆ ಅಂತೇಳಿ ತಿಳಿಸಿದ್ದಾರೆ. ಆ ಹಿನ್ನೆಲೆಯಲ್ಲಿ ಪಕ್ಷದ ವತಿಯಲ್ಲಿ ನಾವು ಯುನಾನಿಮಸ್ ಕ್ಯಾಂಡಿಡೇಟ್ ಆಗಿ ಶ್ರೀಮತಿ ಶಬಾನಾ ಬೇಗಂ ಕೊಮ್ ಅಮಾನುಲ್ಲಾ ಅವ್ರನ್ನ ತೀರ್ಮಾನ ಮಾಡಿದ್ದೀವಿ.
ನಿಮ್ಮ ಪಕ್ಷದಿಂದ ಒಬ್ಬರೇ ಸರ್ ಆಯ್ಕೆ ಆಗೋದು ಇದರಲ್ಲಿ ಚುನಾವಣೆಗೆ?
ಅಲ್ಲ, ನಮ್ಮ ಪಕ್ಷದಿಂದ ಅಭ್ಯರ್ಥಿ ಯಾರು ವಿರೋಧ ವ್ಯಕ್ತಪಡಿಸಲಿಲ್ಲ. ನಮ್ಮಲ್ಲಿ ಇನ್ನೂ ಒಂದು ಎರಡು ಮೂರು ಇದ್ದರು, ಅವರು ಕೂಡ ಈಗ ನಮ್ಮ ಮೋಹನ್ ಅವರ ಮಿಸಸ್ ಅನುಪಮ ನಿರುಪಮ ಅವರಿದ್ದರು.
ಇದು
ನಿರುಪಮ ಅವರು ಕೂಡ ಅಮಾನಣ್ಣವರು ಇರಲಿ ಅಣ್ಣ ಅಂತೇಳಿ ಸೂಚನೆ ಮಾಡಿದರು. ಅದೇ ರೀತಿ ಇನ್ನೂ ಮೂರ್ನಾಲ್ಕು ಜನ ಇದ್ದರು, ಅವರೆಲ್ಲ ಕೂಡ ಹೇಳಿದ್ದಾರೆ. ಸೊ ನಮ್ಮಲ್ಲಿ ಗೊಂದಲ ಇಲ್ಲ, ಎಲ್ಲರೂ ಸ್ಪಷ್ಟವಾಗಿ ಹೇಳಿದ್ದಾರೆ.
ಅಧಿಕೃತವಾಗಿ ಕಾಂಗ್ರೆಸ್ ಎಂಟು ಈಗ ನೀವು ಹದಿನೆಂಟು ಅಂತ ಹೇಳ್ತಿದ್ದೀರಾ.
ಹ್ಞೂ ಹ್ಞೂ ಇಂಡಿಪೆಂಡೆಂಟ್ ಎಲ್ಲ ಬಂದಿದ್ದಾರೆ. ಇಂಡಿಪೆಂಡೆನ್ಸ್ ಇವರೆಲ್ಲ ಬಂದು ಬೆಂಬಲ ವ್ಯಕ್ತಪಡಿಸ್ತಾ ಇದ್ದಾರೆ.
ಜೆ ಡಿ ಎಸ್ ಸದಸ್ಯರಿಗೆ ವಿಪ್ಪು ಜಾರಿ ಮಾಡ್ತೀವಿ, ಒಂದು ವೇಳೆ ಚುನಾವಣೆಯಲ್ಲಿ ಏನಾದರೂ ತಾರ್ಮಾನ ಮಾಡಿದ್ರೆ ಅಂತ ಹೇಳ್ತಾರೆ.
ಹಾಂ, ಇದು ನಾವು ಸ್ಟ್ರಿಕ್ಟ್ಲಿ ಸ್ಪೀಕಿಂಗ್ ನಾವು ಯಾರಿಗೂ ವಿಪ್ ಕೊಡ್ತಾ ಇಲ್ಲ.
ನೀವು ಯಾವ ಥರ ಮಾಡ್ತೀರಿ?
ಯಾಕಂದ್ರೆ ನಮ್ಮ ಸದಸ್ಯರ ಮೇಲೆ ನಮ್ಮ ನಂಬಿಕೆ ಇದೆ. ಅವರ ಇನ್ನೊಂದು ನಾವು ತೀರ್ಮಾನ ಮಾಡಿರೋದು ಅವರ ಅಭಿಪ್ರಾಯದಂತೆ. ಆ ಹಿನ್ನೆಲೆಯಲ್ಲಿ ನಾವು ಯಾವುದೇ ವಿಪ್ ಗಿಪ್ ಕೊಡ್ತಾ ಇಲ್ಲ. ಅವರ ಮಾತಿಗೆ ಮನ್ನಣೆ ಇದೆ. ಅವ್ರು ಹೇಳಿರ್ತಕ್ಕಂಥದ್ದಕ್ಕೆ ನಾವೆಲ್ಲ ಕೂಡ ಒಪ್ಕೊಂಡಿದ್ದೀವಿ.
ಹಾಗಾದ್ರೆ ನಿಮಗೆ ಸ್ಪಷ್ಟ ಬಹುಮತ ಇದ್ದಂಗೆ ಕಾಣಿಸ್ತಾ ಇದೆ.
ಹಂಡ್ರೆಡ್ ಪರ್ಸೆಂಟ್ ಇದೆ, ಗೆಲ್ತೀವಿ ಅನ್ನೋ ವಿಶ್ವಾಸ ಇದೆ. ನಾನು ಓವರ್ ಕಾ ಇದಾಗಿ ಮಾತಾಡಲ್ಲ, ವಿಶ್ವಾಸ ಇದೆ. ಇದು ಚುನಾವಣೆ ಪ್ರಕ್ರಿಯೆ, ಯಾವ್ಯಾವ ಟೈಮಲ್ಲಿ ಏನೇನಾಗ್ಬೋದು ಹೇಳೋಕ್ಕಾಗಲ್ಲ. ಅದು ನನ್ನ ವಿಶ್ವಾಸ, ಗೆಲ್ತೀವಿ ಅನ್ನೋದಿದೆ.
ಜಿಲ್ಲೆಯಲ್ಲಿ ಮೂರು ತಾಲೂಕು ಚುನಾವಣೆ ಆಗಿದೆ, ಮೂರು ತಾಲೂಕನ್ನು ಕಾಂಗ್ರೆಸ್ ಆಡಳಿತ ಆಗಿದೆ.
ಈಗ ಹೌದು, ಅಲ್ಲ, ಕೆ ಜಿ ಎಫ್ ಆಗಿದೆ, ಮಾಲೂರು ಆಗಿದೆ,
ಮುಳಬಾಗಿಲು ಮತ್ತೆ ಕೋಲಾರ.
ಶ್ರೀನಿವಾಸಪುರ ಆಗಿದೆ, ಬಂಗಾರಪೇಟೆ,
ಶ್ರೀನಿವಾಸಪುರ ಆಗಿದೆ, ಬಂಗಾರಪೇಟೆ ಆಗಿದೆ,
ಮಾಲೂರು ಆಗಿದೆ,
ಮಾಲೂರ ಆಗಿದೆ
ಮಾಲೂರು ಆಗಿದೆ.
ಆಗಿದೆ ಆಗಿದೆ ಮಾಲೂರು ಆಯ್ತು.
ಆಗಿದೆ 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 ಆಗಿದೆ, ಕೋಲಾರ ಆಗತ್ತೆ, ಮುಲ್ಬಾಲು ಆಗತ್ತೆ. ಆ ವಿಶ್ವಾಸ ನನಗಿದೆ.
ಫೈನಲಿ ನೀವು ನಿಮಗೆ ಸ್ಪಷ್ಟನೆ ಇದೆ.
ಹಂಡ್ರೆಡ್ ಪರ್ಸೆಂಟ್ ಸ್ಪಷ್ಟತೆ ಇದೆ.
ಜೆ ಡಿ ಎಸ್ ಅವರು ಏನಾದರೂ ನಿಮ್ಮ ಕಡೆ ಬರೋದು ವಿಚಾರ?
ಇಲ್ಲ, ನಾನು ಜೆ ಡಿ ಎಸ್ ಅವರು ಇವರು ಅವರು ಅನ್ನೋದೆಲ್ಲ, ಯಾಕಂತಂದರೆ ಹದಿನೆಂಟು ಜನ ಸದಸ್ಯರು ಈಗ ಆಲ್ರೆಡಿ ಹೇಳಿದ್ದಾರೆ. ಇನ್ನೊಂದಿಬ್ಬರು ನಮ್ಗೆ ಬರೋದಿದ್ದಾರೆ. ಇಪ್ಪತ್ತಕ್ಕೆ ರೀಚ್ ಆಗ್ತೀವಿ.
ಇಲ್ಲ, ಈ ಪ್ರಶ್ನೆ ಯಾಕೆ ಅಂದರೆ ಉಪಾಧ್ಯಕ್ಷರು ಜೆ ಡಿ ಎಸ್ ಅಭ್ಯರ್ಥಿಯನ್ನು ನೀವು ಘೋಷಣೆ ಮಾಡ್ತಾ ಇದ್ದಾರೆ.
ಹಾಂ, ಅಲ್ಲ, ಈಗ ನಾವು M L A M P ಎಲೆಕ್ಷನಲ್ಲಿ ನಮ್ಮ ಜೊತೆಯಲ್ಲಿ ಬಂದು ವರ್ಕ್ ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಅವ್ರನ್ನ ನಾವು ಕಾಂಗ್ರೆಸ್ ಪಕ್ಷಕ್ಕೆ ತಗೊಂಡಿದ್ದೀವಿ. ಕಾಂಗ್ರೆಸ್ ಪಕ್ಷಕ್ಕಾಗಿ ಅವರು ಕೆಲಸ ಮಾಡಿದ್ದಾರೆ. ಅವರು ನಮ್ಮ ಮನ್ನಣೆ ಕೊಡ್ತಾ ಇದ್ದೀವಿ.